ನೀವು ಸಾವಿರಾರು ವರ್ಷ ದೇಶನ ಆಳಿದ್ರಿ, 79 ವರ್ಷ ದೇಶನ ಭಾರತ ದೇಶ ಇದೆ. ಇವತ್ತು ಕೋಮುವಾದಿಗಳು, ಎಡಪಂಥೀಯ ದುಷ್ಟರು ಇವತ್ತು ಹಿಂದೆ ಸರಿಬೇಕು. ಇಲ್ಲ ಅಂದ್ರೆ ಮುಂದೆ ನಿಮ್ಗೂ ಒಂದ್ ದಿವಸ ಕಾದಿದೆ. ಇವನ್ನೆಲ್ಲ ಧರ್ಮಕ್ಕೆ ಸಂಕಷ್ಟ ತರಬೇಡ್ರಿ. ಸನಾತನ ಧರ್ಮ ಇವತ್ತು ನಾವು ಬದುಕ್ತಾ ಇರೋದು, ಬಾಳ್ತಾ ಇರೋದು. ಇವತ್ತು ಸನಾತನ ಧರ್ಮನ ಇವತ್ತು ಎತ್ತಿ ಹಿಡಿಯೋದಕ್ಕೋಸ್ಕರ ಎಷ್ಟೋ 149 ಅಂಗ ಸಂಸ್ಥೆಗಳು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ್ ದಳ, ಈ ತರ ನೂರಾರು ಹಿಂದೂ ಸಂಘಟನೆಗಳು ಇವತ್ತು ಮಾಡ್ತಾ ಇರುವಂತ ಕೆಲಸ ಇವತ್ತು ಬಿಜೆಪಿಯಿಂದ ಧರ್ಮವನ್ನು ಎತ್ತಿ ಉಳಿಬೇಕು, ಸನಾತನ ಧರ್ಮ ನಾವು ಇದರಡಿ ಬದುಕಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಇದನ್ನ ಮರಿಬೇಡ್ರಿ. ಈ ದುಷ್ಟಶಕ್ತಿಗಳು ಇನ್ನ ಎಲ್ಲ ನಮ್ಮ ಹಿಂದೂ ದೇವಸ್ಥಾನಗಳನ್ನ ನಾಶ ಮಾಡುವಂಥದ್ದು, ಹಿಂದೂ ದೇವಸ್ಥಾನಗಳನ್ನ ಹೋಗ್ತಿದ್ದಂಗೆ ಮಾಡೋಂಥದ್ದು, ಇವೆಲ್ಲ ಮಾಡೋದಕ್ಕೋಸ್ಕರ ಒಬ್ಬ ಸಮೀರ್ ಅಂತ ಮೀರ್ ಸಾಧಕನ್ನ ಯೂಟ್ಯೂಬರು ಅವನು ಕರೆಸಿ ವಿಚಾರಣೆ. ನಾನು ಆ ದಿನಾನೇ ಹೇಳಿದೆ, ಇಂಥ ಚಿನ್ನಯ್ಯ ಅನ್ನೋ ಅವನ ಹೆಸರೇ ಗೊತ್ತಿರಲಿಲ್ಲ. ಆ ಮುಸುಕುದಾರಿ ಮನುಷ್ಯನು ನೋಡ್ತಾ ಇದ್ರೆ ಇವನು ಸೇಲಾಗಿರೋ ಮನುಷ್ಯನು, ಇವನು ಸೇಲಾಗಿ ಇವತ್ತು ಧರ್ಮಕ್ಕೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ಹಣ ಇಸ್ಕೊಂಡು ಇವತ್ತು ಎಲ್ಲ ಅವ್ರಿಗೆ ಅದು ಸಣ್ಣ ಕೇಸ್ನ ಇವತ್ತು ಧರ್ಮಸ್ಥಳದ ಮೇಲೆ SIT ಹಾಕಿರುವಂತ ಈ ನಾಚಿಕೆಗೇಡು ಸರ್ಕಾರ ಇವತ್ತು ಕಿತ್ತೊಗಿಬೇಕು. ಇವರಿಗೆ ಧರ್ಮಸ್ಥಳ ಅನ್ನೋದ್ರ ಮೇಲೆ ಮಾಂಸ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳ್ದಂತ CMಗೆ ಅದರ ಮೇಲೆ ನಂಬಿಕೆ ಇಲ್ಲ. ಆದ್ರಿಂದ ಅವರು ಇಂಥ ನೀಚ ಕೆಲಸ ಮಾಡಿ ಇವತ್ತು SIT ವರದಿಯಲ್ಲಿ ಎಲ್ಲಾ ಟಿವಿಗಳಲ್ಲೂ ಬಿತ್ತರಿಸಿ ತೋರಿಸಿದ್ರು, ಏನೋ ಸಿಗುತ್ತೆ ಏನೋ ಸಿಗುತ್ತೆ ಅಂತ. ಇವತ್ತು ಧರ್ಮಸ್ಥಳದಲ್ಲಿ ಎಷ್ಟೋ ಜನ ನಾವು ಮಾಡಿರೋ ಪಾಪಗಳು, ತಪ್ಪು ಮಾಡಿರೋರು ತಪ್ಪುಗಳನ್ನ ಒಪ್ಕೊಂಡು ಸಾಯೋದಕ್ಕೋಗಿ ಸತ್ತಿದ್ದಾರೆ. ನೇತ್ರಾವತಿಯಲ್ಲಿ ಬಿದ್ದು ನಮ್ಮ ಚಿಂತಾಮಣಿಯಲ್ಲಿರುವಂತ ದಂಪತಿಗಳು ಇಬ್ರು ನೇತ್ರಾವತಿಯಲ್ಲಿ ಬಿದ್ದು ಸತ್ರು. ಇಂಥದ್ರಲ್ಲಿ ಅಲ್ಲಿ ಮಶಾಣಗಳಿಲ್ಲ, ನಮ್ಮಂಗೆ ಬಯಲುಗಳಿಲ್ಲ, ಎಲ್ಲ ಫಾರೆಸ್ಟ್ ಜಮೀನು, ಎಲ್ಲಂದ್ರೆ ಅಲ್ಲಿ ಊತಿರ್ತಾರೆ. ಇವನಲ್ಲಿ ನೇತ್ರಾವತಿ ಹತ್ರ ಅಲ್ಲಿ ಕಸ ಕಡ್ಡಿ ಎತ್ಕೊಂಡು 10 ವರ್ಷ ಧರ್ಮಸ್ಥಳದ ಕೆಲಸ ಮಾಡಿ ಇವತ್ತು ಅವನು ಪಶ್ಚಾತ್ತಾಪ ಒಪ್ಕೊಂಡಿದ್ದಾನೆ. ನಾನು ಈ ತರ ಮಾಡ್ಕೊಡ್ದಾಗಿತ್ತು, ನನ್ಗೆ ಈ ತರ ಮಾಡಿಸಿದ್ರು, ಮಾಡಿಸಿದವ್ರ ಹೆಸರೆಲ್ಲ ಬಯಲಿಗೆ ಬರ್ತಾ ಇದೆ. ಆದ್ರಿಂದ ಯಾವುದೇ ಶಕ್ತಿಗಳು ಹಿಂದೂ ಧರ್ಮದನ್ನ ಮುಟ್ಲಿಕ್ಕೆ ಹೋದ್ರು ಬಿಡಲ್ಲ ಅನ್ನೋ ಒಂದು ಸಂದೇಶ ಕೊಡ್ತಾ ಇವತ್ತು ಆ ದುಷ್ಟ ಶಕ್ತಿಗಳು ಯಾರ್ಯಾರಿದ್ದಾರೆ ದೊಡ್ಡವರು ಈಚೆ ಬರಬೇಕು ಅಂತೇಳಿ ಇವತ್ತು ನಾವು ಧರ್ಮಸ್ಥಳದ ಪರವಾಗಿ ಧರ್ಮಸ್ಥಳಕ್ಕೆ ಹೋರಾಟಕ್ಕೆ ಹೋಗಿದ್ರೆ ಚಿಂತಾಮಣಿಯಿಂದ ಸಾವಿರಾರು ಜನ ಹೋರಾಟ ಮಾಡಿಕೊಂಡು ಧರ್ಮಸ್ಥಳ ಧರ್ಮಾಧಿಕಾರಿಗಳಿಗೆ ನಾವಿದ್ದೀರಿ, ನಿಮ್ಮ ಭಕ್ತರು ಅಂತೇಳಿ ಬಂದಿದ್ದೀರಿ.
ಅದೇ ರೀತಿ ಇಲ್ಲಿ ಧರ್ಮಸ್ಥಳದ ಬಗ್ಗೆ ಪ್ರೊಡಕ್ಷನ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಯಾವುದೇ ಪಕ್ಷ ಅಂತಲ್ಲ, ಎಲ್ಲ ಹಿಂದೂ ಧರ್ಮದವರು, ಧರ್ಮಸ್ಥಳದ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಂಡು ಧರ್ಮಸ್ಥಳಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಿಮ್ಮ ಮನೆಯಲ್ಲಿ ಒಂದು ಬತ್ತಿ ಹಚ್ಚಿ ಧರ್ಮಸ್ಥಳ ಮಂಜುನಾಥೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ತೇನೆ ಅಂತ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಬಂದವ್ರಿಗೆ ಎಲ್ರಿಗೂ ಈ ಇದ್ರಲ್ಲಿ ಪಾಲ್ಗೊಂಡವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ನಮ್ಮ ಹೋರಾಟ ತಹಸೀಲ್ದಾರ್ ಮುಂದೆ ಮನವಿ ಪತ್ರ ಕೊಟ್ಟು ಇಂಥ ದುಶ್ಶಕ್ತಿಗಳನ್ನ ಬಂಧಿಸಬೇಕು ಅನ್ನೋದ್ರ ಪ್ರಕಾರವಾಗಿ ಹೋರಾಟ ಕೊಡ್ತಾ ಇದ್ದೀವಿ.
ಕಾರ್ಯಕರ್ತ ನೀನು, ಹಿಂದೂ ಧರ್ಮದ ಒಂದು ಕಾರ್ಯಕರ್ತ. ಈ ಕಾರ್ಯಕರ್ತ ನೀನೊಬ್ಬ ಧರ್ಮದ ಬಗ್ಗೆ ನೀನು ಇದುವರೆಗೂ ಒಂದು ಮಾತು ಮಾತಾಡಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಿನ್ನ ಮನಸ್ಸಲ್ಲಿ ಏನಿದೆಯೋ ಅಂತ ಹೇಳ್ಬಿಟ್ಟು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸಿದ್ದರಾಮಣ್ಣ, ದಯವಿಟ್ಟು ಯಾವತ್ತೂ ಶಾಶ್ವತ ಅಲ್ಲ ಇದು. ಇದುವರೆಗೂ ನಿಮ್ಮ ಹೋಮ್ ಮಿನಿಸ್ಟರ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ನಿಮ್ಮ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಅರ್ಥ ಆಗ್ತಾ ಇಲ್ಲ. ಇಡೀ ಚಿಂತಾಮಣಿ ತಾಲೂಕಿನಲ್ಲಿ ಇಷ್ಟು ಕೋಟಿ ಹಣ ನಮ್ಮ ಧರ್ಮಾಧಿಕಾರಿಗಳಿಂದ, ನಮ್ಮ ಧರ್ಮಸ್ಥಳ ಭಕ್ತಾದಿಗಳಿಂದ ನಮ್ಮ ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಒಂದು ರೂಟಲ್ಲಿ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ತಟ್ಕೊಳ್ಳೋಕೆ ನಿನ್ ಕೈಯಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಬುಡುದೂರಿಯ ತೋರಿಸ್ಬೇಕು, ಏನೋ ಒಂದು ಬುಡುದೂರಿಯ ತೋರಿಸ್ಬಿಟ್ಟು ಈ ಮಂಜುನಾಥನ ದೇವಸ್ಥಾನವನ್ನು, ಈ ಪ್ರಕೃತಿ ಅಂದ್ರೆ ಹಿಂದುತ್ವ ಧರ್ಮವನ್ನು ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಣ್ಣ ಯಾವುದೋ ಒಂದು ಬುರುಡಿ ತಂದುಬಿಟ್ಟು ನೀನೊಂದು ನಾಟಕ ಮಾಡ್ತಾ ಇದ್ದೆ ಸಿದ್ದರಾಮಣ್ಣ. ನಿನಗಂತೂ ಬರುವಂತ ದಿನಗಳಲ್ಲಿ ದೇವರು ಆ ಮಂಜುನಾಥ ಸ್ವಾಮಿಯೇ ನಿನಗೆ ಒಳ್ಳೆ ಪಾಠ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು ಇಡೀ ಚಿಂತಾಮಣಿ ಜನತೆ ಇರ್ತಕ್ಕಂಥ ಧರ್ಮಾಧ್ಯಾತ್ಮಿಗಳ ಹೆಣ್ಣು ಮಕ್ಕಳ ಶಾಪ ನಿನಗೆ ತಗಲ್ತದೆ ಸಿದ್ದರಾಮಣ್ಣ. ನಿನಗೆ ಇವತ್ತನ್ನೇ ಆಗ್ಲಿ ಬುದ್ಧಿ ಬರ್ಲಿ, ಬುದ್ಧಿ ಬಂದು ಇದನ್ನ ಸಮಸ್ಯವಾದಂತ ತನಿಖೆ ಮಾಡಿ ಇದನ್ನ ಒಂದು ರೂಟಲ್ಲಿ ತರಿಸು. ಇವತ್ತನ್ನ ಬಾಯಿ ಬಿಟ್ಟು ಮಾತಾಡು ಸಿದ್ದರಾಮಣ್ಣ, ಇನ್ನು ನಿದ್ದೆ ಮಾಡಬೇಡ. ಹಿಂದೂಗಳ ಬಗ್ಗೆ ಸಾಕು ನೀನು ಮಾಡಿದ್ದಪ್ಪ, ಇನ್ನು ಮೇಲೆ ಅಂತ ಹುಷಾರಾಗಿ ಇರು ಅಂತ ಹೇಳ್ತಾ ನಮ್ಮ ಚಿಂತಾಮಣಿ
ಅಂದ್ರು ಈಚೆ ಬಂದು ಇವತ್ತು ತಿಳುವಳಿಕೆ ತಗೊಂಡು ಶ್ರೀಶಕ್ತಿ ಗುಂಪುಗಳಲ್ಲಿ ಗುಂಪುಗಳು ಮಾಡುವಂತ ಸಸ್ಯ ಸಂಘಗಳು ಮಾಡಿ ಅವರ ಕಷ್ಟಗಳು ಅವರು ನಿಭಾಯಿಸೋದು ಅಂತ ಆಗಬೇಕು ಅಂತೇಳಿ ಅದನ್ನ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಟ್ಟು ಶ್ರೀಶಕ್ತಿ ಗುಂಪುಗಳಿಗೆ ಹಣ ಒದಗಿಸಿದ್ದಂಥವ್ರು ಪರಮ ಪೂಜ್ಯರು ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ರೈತರು ಕೆರೆಗಳು, ರೈತರು ಇವತ್ತು ಜಲಜೀವನ, ಇವತ್ತು ಕೆರೆಗಳಲ್ಲಿ ನೀರಿದ್ರೆ ಕೆರೆ ಅಭಿವೃದ್ಧಿ ಆಗಬೇಕು. ಕೆರೆ ಹೂತೆತ್ತು ಕೆರೆಯಲ್ಲಿರೋ ದುಡ್ಡು ತಗೊಂಡು ಕೆರೆಯಲ್ಲಿ ಮಣ್ಣೆತ್ತಿರನೇ ದುಡ್ಡುಗಳು ಬಿಲ್ಲುಗಳು ಮಾಡಿಸ್ಕೊಳ್ಳುವಂತ ಕಾಲದಲ್ಲಿ ಪರಮ ಪೂಜ್ಯರು ಆ ಕೈ ಹಾಕಿ ಇವತ್ತು ಕೆರೆ ಹೂಳೆತ್ತಿ ಚಿಂತಾಮಣಿಯಲ್ಲಿ 5-6 ಕೆರೆ ಇವತ್ತು 1000
ಜನಸಂಖ್ಯೆ ಏನ್ ಸೇರಿದ್ದೀರಾ, ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಜನಸಂಖ್ಯೆ ಸೇರ್ಬೇಕು. ಮತ್ತೆ ನಿಮ್ಮಲ್ಲಿ ನಾವು ಹಿಂದುತ್ವ ಅಂತ ಬರ್ಬೇಕು ಮನಸ್ಸಲ್ಲಿ. ಯಾರೇ ಪಕ್ಷ ಯಾವ್ದನ್ನಾಗಿರ್ಬೋದು.
ಹಿಂದೂ ಧರ್ಮಕ್ಕೆ ಹೋರಾಟ ಬಂದಾಗ ಎಲ್ಲರೂ ಒಂದಾಗಬೇಕು, ರಾಜಕೀಯ ಮಾತ್ರ ಎಲೆಕ್ಷನ್ ಮಾತ್ರ ಮಾಡಬೇಕು ಅಂತ ತಿಳಿಸ್ತಾ, ಏನು ಮುಂದಿನ ಹೋರಾಟದ ಬಗ್ಗೆ ಇವತ್ತು ನಮ್ಮ ತಾಯಿದಾರರಿಗೆ ಮೆರವಣಿಗೆ ಕೂಡ ಬಂದಿದ್ದೀವಿ ನಾವು. ಅವ್ರೇನ್ ತೀರ್ಮಾನ ತಗೊಂಡು ರಾಜ್ಯಪಾಲರು ಕಳಿಸ್ತಾರ ಕಳಿಸ್ಲಿ, ಅಲ್ಲೇನಾದ್ರೂ ಇದು ಶಿಕ್ಷೆ ಅವ್ರಿಗೇನು ಆಗಿಲ್ಲ ಅಂದ್ರೆ ಮತ್ತೆ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಎಲ್ಲಾರು ಪಕ್ಷ ರಾಜಕೀಯ ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿ ನಾವು ಹೋರಾಟ ಮಾಡೋಣ ಅಂತ ತಿಳಿಸ್ತಾ, ಮುಂದೆ ನಮಗೆ ಇಷ್ಟ ಮಾತಾಡೋದಕ್ಕೆ ಎಲ್ಲರೂ ಕೊಟ್ಟವರಿಗೆ ಮತ್ತೆ ಇಲ್ಲೆಲ್ಲ ಬಂದಿರ್ತಕ್ಕಂಥ ಕಾರ್ಯಕರ್ತರಿಗೆಲ್ಲರೂ ನಾವು ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ. ಇವತ್ತು ನಮ್ಮ ಕಾರ್ಯಕರ್ತರು ಅಂತವರೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ಗೋಪಣ್ಣವ್ರ ನೇತೃತ್ವದಲ್ಲಿ. ಇವತ್ತು ಏನು ಧರ್ಮ ಉಳಿಸ್ಬೇಕು ಅಂತ
అధ్యక్షులు సెంటర్కి వచ్చిరాబా.
ಏನಿವತ್ತು ಧರ್ಮ ಹಲೋ ಏನಿವತ್ತು ನಾವೆಲ್ಲ ಧರ್ಮ ಉಳಿಸ್ಬೇಕು ಅಂತ ಹೋರಾಟಕ್ಕೆ ಇಳಿದಿದ್ದೀವಿ. ಇದೇ ರೀತಿ ಇನ್ನ ಒಂದು ಇವು ನಾವು ಏನು ಸಮೀರ್ ಮಹಮ್ಮದ್ ಶಮೀರ್ ಇದ್ದಾನೆ, ಅವನ್ನ ಬಂಧಿಸೋವರೆಗೂ, ಮತ್ತೆ ಗಿರೀಶ್ ಭಟ್ಟಣ್ಣನವರಾಗಿರ್ಬೋದು, ಮತ್ತೆ ಜಯಂತ್ ಆಗಿರ್ಬೋದು, ಮತ್ತೆ ಯಾರೇ ಆಗಿರ್ಲಿ ತಪ್ಪು ಮಾಡಿದಾರೋ ಅವರೆಲ್ಲ ಬಂಧಿಸೋರು ಕೂಡ ನಮ್ಮ ಹೋರಾಟ ಮುಂದುವರಿತದೆ. ಮತ್ತು ನಮ್ಮ ತಾಲೂಕಿನ ಏನ್ ನಮ್ಮ ಹಿಂದೂ ಮತ್ತೆ ಈ ಕುಲಬ ಸಂಘ ಪರಿವಾರ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಧರ್ಮಸ್ಥಳದ ಸಂಘದ ಪ್ರತಿನಿಧಿಗಳಾಗಿರ್ಬೋದು, ಹಾಗೂ ನಮ್ಮ ಇಲ್ಲಿ ಮುಂದೆ ಕೂತಿರ್ತಕ್ಕಂಥ ಕಾರ್ಯಕರ್ತರ ಮಾತೆಯರಿರ್ಬೋದು, ಇವ್ರೆಲ್ಲರೂ ಹೇಳೋದೇನಂದ್ರೆ ನೀವು ಬೆಳಗ್ಗೆಯಿಂದ ಬಂದು ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ತಾ ಇದ್ದೀರಾ. ಇದೇ ರೀತಿ ಈ ಒಂದು ವಾರದಲ್ಲಿ ಯಾರು ಬಂಧಿಸಿಲ್ಲ ಅವನ್ನೆಲ್ಲ ಅಂದ್ರೆ ಮತ್ತೆ ನಾವು RSS ಆಗಿರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಧರ್ಮಸ್ಥಳ ಏನು ಸಂಘ ಇದೆ ಅವರೆಲ್ಲ ಅವ್ರಿಗೆ ಹೊಂದಿಸ್ತಾ ಮುಂದೆ ಒಂದು ವಾರದೊಳಗೆ ಏನಾದ್ರೂ ಅವನ್ನೆಲ್ಲ ಬಂಧಿಸಲಿಲ್ಲ ಅಂದ್ರೆ ಮತ್ತೆ ಉಗ್ರ ಪ್ರತಿಭಟನೆ ಗೋಪಣ್ಣವರ ನೇತೃತ್ವದಲ್ಲಿ ಮಾಡ್ತೀವಿ ನಾವು. ಮತ್ತೆ ಇಲ್ಲಿ ಜನಸಂಖ್ಯೆ ಏನ್ ಸೇರಿದ್ದೀರಾ, ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಜನಸಂಖ್ಯೆ ಸೇರ್ಬೇಕು. ಮತ್ತೆ ನಿಮ್ಮಲ್ಲಿ ನಾವು ಹಿಂದುತ್ವ ಅಂತ ಬರ್ಬೇಕು ಮನ್ಸಲ್ಲಿ. ಯಾರೇ ಪಕ್ಷ ಯಾವ್ದನ್ನಾಗಿರ್ಬೋದು, ಹಿಂದೂ ಧರ್ಮಕ್ಕೆ ಹೋರಾಟ ಬಂದಾಗ ಎಲ್ಲರೂ ಒಂದಾಗ್ಬೇಕು, ರಾಜಕೀಯ ಮಾತ್ರ ಎಲೆಕ್ಷನ್ ಮಾತ್ರ ಮಾಡಬೇಕು ಅಂತ ತಿಳಿಸ್ತಾ, ಏನು ಮುಂದಿನ ಹೋರಾಟದ ಬಗ್ಗೆ ಇವತ್ತು ನಮ್ಮ ತಾಯಿದಾರರಿಗೆ ಮೆರವಣಿಗೆ ಕೂಡ ಬಂದಿದ್ದೀವಿ ನಾವು. ಅವ್ರೇನ್ ತೀರ್ಮಾನ ತಗೊಂಡು ರಾಜ್ಯಪಾಲರು ಕಳಿಸ್ತಾರ ಕಳಿಸ್ಲಿ, ಅಲ್ಲೇನಾದ್ರೂ ಇದು ಶಿಕ್ಷೆ ಅವ್ರಿಗೇನು ಆಗಿಲ್ಲ ಅಂದ್ರೆ ಮತ್ತೆ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಎಲ್ಲಾರು ಪಕ್ಷ ರಾಜಕೀಯ ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿ ನಾವು ಹೋರಾಟ ಮಾಡೋಣ ಅಂತ ತಿಳಿಸ್ತಾ, ಮುಂದೆ ನಮಗೆ ಇಷ್ಟ ಮಾತಾಡೋದಕ್ಕೆ ಎಲ್ಲರೂ ಕೊಟ್ಟವರಿಗೆ ಮತ್ತೆ ಇಲ್ಲೆಲ್ಲ ಬಂದಿರ್ತಕ್ಕಂಥ ಕಾರ್ಯಕರ್ತರಿಗೆಲ್ಲರೂ ನಾವು ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮ ಮಂಜಣ್ಣ.
ನಾವು ಇವತ್ತು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಸುಮಾರು ವರ್ಷಗಳಿಂದ ಅಪಪ್ರಚಾರ ಮಾಡ್ತಾ ಇದ್ರು. ಅದು ಈಗ ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಏನು ಇವತ್ತು 16-17 ಕಡೆ ಅಗದ್ರು ಇವತ್ತು ಯಾರಿಗೂ ಏನು ಸಿಕ್ಕಿಲ್ಲ, ಸಿಗುವಂತ ಸಂಭವ ಕೂಡ ಇಲ್ಲ. ಇವತ್ತು SIT ಅವರು ನಿಜವಾಗ್ಲೂ ಮಾಡಬೇಕಾಗಿದ್ದ ಕೆಲಸ ಏನು ಅಂತ ಹೇಳಿದ್ರೆ, ಮೊದಲು ಅವನು ಯಾವಾಗ ಬುರುಡೆ ಎತ್ಕೊಂಡು ಬಂದು ಅವ್ರ ಆಫೀಸ್ ಬಂದ, ಇದು ಯಾವ್ದು ಬುರುಡೆ, ಎಲ್ಲಿಂದ ತಗೊಂಡ್ಬಂದೆ, ನಿನ್ಗೆ ಯಾರು ಕೊಟ್ರು, ತನಿಖೆ ಅಲ್ಲಿಂದ ಆರಂಭ ಆಗ್ಬೇಕಾಗಿತ್ತು. ಆದ್ರೆ ದುರದೃಷ್ಟವಶಾತ್ ಪೊಲೀಸ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ತನಿಖೆಯನ್ನು ಹಾದಿ ತಪ್ಪಿಸಿದ್ದಾರೆ. ಎಲ್ಲಿಂದ ತನಿಖೆ ಮಾಡಬೇಕು ಅದನ್ನು ತನಿಖೆ ಮಾಡಲಿಲ್ಲ. ಎಲ್ಲಿಂದ ಬಂತಪ್ಪ ನಿನಗೂ ಅಂತ ನೋಡಿ, ಇಲ್ಲಿಂದ ಡೆಲ್ಲಿವರೆಗೂ ಹೋಗಿದೆ. ನಾವು ಇಲ್ಲಿಂದ ಏನಾದ್ರು ತಗೊಂಡೋಗಿ ಹೋಗಿ ಬ್ಯಾಗಲ್ಲಿ ಏನಾದ್ರು 176 ಕಡೆ ಚೆಕ್ ಮಾಡ್ತಾರೆ. ಅಂಥದ್ದೊಂದು ಬುರುಡೆ ಡೆಲ್ಲಿಗೆ ಹೋಗಿ ಬಂದಿದೆ. ಯಾರ್ದು ಬುರುಡೆ ಅದು, ಯಾವ ಬುರುಡೆ ಅನ್ನೋದನ್ನು ಮಾಡಲಿಲ್ಲ. ಆದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಬಗ್ಗೆ ಇವತ್ತು ಅನ್ಯ ಧರ್ಮದವರ ವ್ಯಕ್ತಿಗಳಿಗಿಂತ ನಮ್ಮಲ್ಲೇ ಇರ್ತಕ್ಕಂಥ ಒಂದು 10-15% ಹಿಂದೂ ಧರ್ಮದಲ್ಲೇ ಇದ್ದು ನಮ್ಮ ಧರ್ಮಕ್ಕೆ ದ್ರೋಹ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದಾನೇ ಇವತ್ತು ಈ ರೀತಿ ಆಗ್ತಾ ಇದೆ. ಆಮೇಲೆ ಏನು ಇವತ್ತು ತಮಿಳುನಾಡಿನ ಒಂದು MP ಅವರು ಸೆಂಥಿಲ್ ಅವರು ಇದ್ದಾರೋ ಅವರು ಮತ್ತೆ ಅದರಿಂದ ಸುಮಾರು 10-12 ಜನ ಹಿಂದೆ ಇದರಲ್ಲಿ ಡೆಲ್ಲಿಯಿಂದ ಕೂತ್ಕೊಂಡು ಸಂಚು ರೂಪಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತನಿಖೆಯ ಭಾಗವಾಗಿ ಅದನ್ನು ಸಹ ಹೊರಗಳಿಬೇಕಾಗಿದೆ. ಆಮೇಲೆ ನಿಜವಾದ ಮಾಸ್ಕ್ ಮ್ಯಾನು ಬೇರೆ ಯಾರು ಅಲ್ಲ, ನಮ್ಮವರು ಇಷ್ಟೊತ್ತು ಮಾತಾಡಿದ್ರು, ನಮ್ಮ ಎಲ್ಲ ಕಡೆನೂ ಮಾತಾಡ್ತಾ ಇದ್ದಾರೆ. ಈ ನಿಜವಾದ ಮಾಸ್ಕ್ ಮ್ಯಾನು ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರಾಗಿದ್ದಾರೆ ಅಂತ ನಾನು ಗಂಟೆ ಆಕಾಶವಾಗಿ ಹೇಳ್ತೀನಿ. ಇವತ್ತು ಮಾಸ್ಕ್ ಅವನಿಗಾಕಿ ಮಾಸ್ಕ್ ಹಿಂದೆ ಇವರು ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೋಮ್ ಮಿನಿಸ್ಟ್ರು ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ನಮ್ಮ ಧರ್ಮದ ಪರವಾಗಿ ಇದ್ದಿದ್ರೆ, ನಮ್ಮ ಧರ್ಮದ ಪರವಾಗಿ ಯಾವುದೇ ಧರ್ಮದ ಪರವಾಗಿ ಇದ್ದಿದ್ರೆ ಇಂಥ ಒಂದು ವಿಚಾರಗಳಿಗೆ ಆಸ್ಪದ ಕೊಡಬಾರ್ದಾಗಿತ್ತು. ಅವ್ರನ್ನ ಅವತ್ತೇ ಹೊಡೆದು ಓತಾಕಿ ಒಳಗಾಕಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವರಿಗೆ ಕೆಲಸ ಇಲ್ಲದೆ ಸಿಕ್ಕಿದ ಕಡೆ ಎಲ್ಲ ಅಗದ್ಕೊಂಡು ಜನಗಳನ್ನೆಲ್ಲ ತಪ್ಪದಾರಿಗೆ ತೋರಿಸ್ಕೊಂಡು ಅವ್ರ ಜೊತೆಗೆ ಒಬ್ಬ ಪಾಪ ಒಬ್ಬ ಮುದುಕಿ ಮಹಿಳೆಯನ್ನು ಕೂಡ ಅವ್ರ ಜೊತೆಗೆ ಹಾಕೊಂಡ್ರು. ಆ ಅಮ್ಮನಿಗೆ ಮದುವೆನೂ ಆಗಿಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ. ದಿನಕ್ಕೊಂದು ಸ್ಟೇಟ್ಮೆಂಟು, ಗಂಟೆಗೆ ಒಂದು ಹೇಳಿಕೆ ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ಇನ್ನ ಅಮ್ಮನ್ನ ಇನ್ನ ಒಳಗಡೆ ಹಾಕಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವೈಖರಿಯನ್ನ, ಕಾರ್ಯವೈಖರಿಯನ್ನ ತೋರಿಸುತ್ತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ಒಂದು ಧರ್ಮದ ಬಗ್ಗೆ ಕೈ ಹಾಕುವಾಗ ಒಂದು ಮಾತು ಎಚ್ಚರಿಕೆ ವಹಿಸಿ ಮುಂದೆ ಹಾಕಬೇಕು ಅಂತ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನ ನಮ್ಮ ಮುಖಂಡರುಗಳು ಮಾತಾಡೋರು ಇದ್ದಾರೆ.